ಇದನ್ನ ದಿನ ಒರ್ಸೋದು, ದಿನ ತೊಳಿದು, ದಿನ ಒರ್ಸೋದು, ದಿನ ತೊಳಿದು, ಸಾಕ ಹೋಗ್ಬಿಟ್ಟೈತ್ ನನಗೆ ಈ ಮನ್ಯಾಗ. ಏನ್ ಮುಂಜಾನೆಗೂ ಅಡ್ಗೆ ಕುದಿಸ್ಬೇಕು, ರಾತ್ರಿನೂ ಅಡ್ಗೆ ಕುದಿಸ್ಬೇಕು. ನೆಮ್ಮದಿ ಅನ್ನೋದೇ ಇಲ್ಲ ನನ್ನ ಜೀವಕ್ಕೆ. ಒಂದರ ದಿನ ಹೊರಗೆ ಊಟ ಮಾಡಿ ಬರೋದು ಅನ್ನಕ ಬಾ, ಹೊರಗೆ ಊಟ ಮಾಡಿ ಬಂದ್ರ ಮುಗೀತ, ಒಂದು ಬಾಯಸಿ ಎತ್ತೈತಿ. ನಮ್ಮ ಮನ್ಯಾಗೂ ಗಂಡಸುರ ಅದಾರ. ಮಂದಿ ಮನ್ಯಾಗಿನ ಗಂಡಸುರ ಹೆಂಡ್ರನ್ನ ಎಲ್ಲಿ ಬೇಕಾದಲ್ಲಿ ಕರ್ಕೊಂಡು ಹೋಗ್ತಾರ. ಎಲ್ಲಾರ ಹಿಂಗ ನಡದ್ರ ಕಾಲ್ ನುಸ್ತಾವಂತಾರ. ಏನಾರ ಬಾಂಡೆ ಗಿಂಡೆ ತಿಕ್ಕಿರ್ ಕೈಗೆ ಸೌದಾ ನೀನು ಬ್ಯಾಡ ಅಂತ ಹೇಳಿ ಅದೇನದ ಬಾಂಡೆ ತಿಕ್ಕು ಮಸೀನ, ಒಗ್ಯಾಡಗು ಮಸೀನ ಎಲ್ಲ ಬಂದಾವು. ನನ್ನ ಗಂಡಗ ವಾಷಿಂಗ್ ಮಷಿನ್ ತೊಗೊಂಬ ಅಂದ್ರ, ವಾಷಿಂಗ್ ಮಷೀನ ನೀನ ಅದಿ ದೊಡ್ಡ ಮಷೀನ, ಇನ್ ಎಲ್ಲಿ ಮಷಿನ್ ತರೋಣ ಅಂತಾರ. ಅಂದ್ರ ನನಗೆ ಇವ್ರ ಮನ್ಯಾಗ ಮಾಡಕ್ ತಂದು ಇಟ್ಕೊಂಡ್ ನಾನು ಜೀತದಾಳ ಇರ್ತತಲ್ಲ, ಹಂಗ ಜೀತದಾಳ ಬೇಕಾಗೇನಿ ಅದಕ್ಕೆ ತಂದ ನಾನು. ಅದ್ರಾಗ ಈಚೆ ಕಡೆ ಆ ಇಕ್ಕಿ ಅದಾಳಲ್ಲ, ಆಕೆ ಹೆಸರು ದೌಡ್ ಬರೋದೇ ಇಲ್ವಾ ನನಗೆ, ಅನು. ಹ್ಞೂ, ಆಕಿ ಗಂಡ ಮೊನ್ನೆ ಅದೇನೋ ಬೇಕಂದಲ್ವ ತಿನ್ನಾಕ, ಏನದು? ಹ್ಞೂ, ಅದು ಎಂಥದ ಫುಡ್ ಅಂತ ಫುಡ್ ಆರ್ಡರ್ ಮಾಡ್ಯಾರ ಆ ಟೊಮೆಟೊದಾಗ. ಆ ಟೊಮೆಟೊ ಆ್ಯಪ್ ಅಂತ ನಾನು ಡೌನ್ಲೋಡ್ ಮಾಡ್ಕೊಂಡು ನನ್ನ ಗಂಡ ತುಡುಗಿ ತರಿಸ್ಕೊಂಡು ತಿಂತೀನಿ ಟೊಮೆಟೊ ಆ್ಯಪ್ನ್ಯಾಗ. ನೋಡಿ ಸಂತ್ಯಾಗ ಎಷ್ಟು 100 ರೂಪಾಯಿ ಕಿಲೋ ಆಗ್ಯಾವ ಟೊಮೆಟೊ. ಆ ಟೊಮೆಟೊ ಆ್ಯಪ್ನ್ಯಾಗ ಹಾಕಿರ್ ಫ್ರೀನ ಕೊಡ್ತಿರ್ಬೇಕು ಅವ್ರು. ಅಷ್ಟೇ ಮಾಡ್ತೇನೆ ತಡಿ. ಬರ್ತೀರ್ನಾ ಉಣ್ಣಾಕ? ಏನ ಈಗ ಬರುದು ಏನ್ ನಾ ಹೋಗಿ ಊಟ ಮಾಡಿ ಮಲ್ಕೋಲ? ತಡಿ, ನಾನ ಹೋಗಿ ಊಟ ಮಾಡಿ ಮಲ್ಕೋತಾನೆ.
ಏನಾಯ್ತು?
ಏನಾಕೈತೆ? ಹೊಟ್ಟೆ ಹಸದ್ ಹಾವಾಗೈತಿ, ಮತ್ತೇನಾಕೈತಿ?
ಮತ್ತೆ ಅಡಿಗೆ ಮಾಡಕ್ ನೀನೇ ಈಗ ಟೈಮ್ ತಗೊಂಡಿಲ್ಲ, ನಾ ಏನ್ ಮಾಡ್ಲಿ?
ನಿನಗ ಒಂದ ಬೇಕೋ ಎರಡ ಬೇಕೋ? ಗಲ್ಲಿಗೊಮ್ಮೆ ಸಲ್ಲಿಗೊಮ್ಮೆ ಅದು ಮಾಡಿಕೊಡು, ಇದು ಮಾಡಿಕೊಡು, ಅಲ್ಲಿ ಕರ್ಕೊಂಡ್ ಹೋಗಿ ಇಲ್ಲಿ ಕರ್ಕೊಂಡ್ ಎಲ್ಲಿ ಕರ್ಕೊಂಡ್ ಹೋಗೋದ್ ನಿನಗೆ? ಎಲ್ಲಿ ಮಾಡಿಕೊಡೋದ? ಏನ ಬಚ್ಚಲ ಮಾಡ್ತಾರೋ?
ನನಗೊಂದು 3 ಬೇಳೆ 4 ರೊಟ್ಟಿ, ಒಂದಿಟ್ಟು ಅನ್ನ, ಯಾವ್ದಾರ ಒಂದು ಉದ್ರ ಬೇಳೆ ಒಣಗಿ ಅಳಸ್ ಖಾರ ಬೇಳೆ ಮಗಿತ್ತು.
ದಿನ ಅದನ್ನ ತಿಂದ್ರ
ನನಗೆ ನಮಗ ನೀ ಬೆಕ್ಕಾದಂತ ಅದು ಇದು ನನಗ ಸಟ್ ಆಗಲ್ಲ. ಏನೇ ಚಸ್ಕ ಮಾಡು, ಮಧ್ಯಾಹ್ನ ಮಾಡೋಣ.
ಅಯ್ಯ ಅವನು ಒಂದ್ ಚಜ್ಕಾನ ಎಷ್ಟ ತಿಂತಿ ಚಜ್ಕ? ಚಜ್ಕ ತಿಂದ್ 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 ಬೆಳಿಗ್ಗೆ ಕರೆ ಹೇಳ್ಬೇಕಂದ್ರ ಅದಕ್ಕೆ ಬರವಲ್ದ.
ಏನು
ಹೇಳ್ತೇನ್ ಬಾ.
ಸಿ
ಚಜ್ಕ ನಿನ್ ಜೋಡಿ ನಾನು ಅದನ್ನ ಕುಡಿಬೇಕ.
ಮತ್ ಮುಂಜಾನೆ ನಾಷ್ಟ ಏನ್ ತಿನ್ಬೇಕು? ಉಪ್ಪಿಟ್ಟ ಅವಲಕ್ಕಿ ಏನ್ರ ಮಾಡು.
ಛೀ ಹೊಲಸ್ ಉಪ್ಪಿಟ್ಟು ನಾ ತಿನ್ನಲ್ಪ. ನಾ ಹೇಳಿ ಏನ್ ತಿನ್ಬೇಕಂತ, ಇಡ್ಲಿ, ಪಡ್ಡ, ದೋಸೆ, ಪುರಿ, ಬೆಳಗ್ಗೆ ಬೆಳಗ್ಗೆ ಇವನ್ ತಿನ್ಬೇಕ.
ಈಗ ನೋಡಿ, ಮತ್ತೆ ಊಟಕ್ಕೆ ಏನ್ ಮಾಡಿ? ಅಡಿಗೆ ಏನು ಮಾಡಿ ಇಲ್ಲ?
ಏನಿಲ್ಲ, ಇದು ಮಾಡೀನಿ ಪಲ್ಯ, ಅನ್ನ, ಸಾರು.
ಮತ್ತೆ ರೊಟ್ಟಿ ಇವೇನು?
ರೊಟ್ಟಿ ಮಾಡಿಲ್ಲ ಇವತ್ತು. ಮಾಡೀನಿ ರೊಟ್ಟಿ ತಿನ್ನ, ಬಡಬಡದ ಬಡಬಡದ ಇಡ್ತೀನಿ. ರೊಟ್ಟಿ ನುಸಿರು ರೊಟ್ಟಿ ಮಾಡ್ತೀನಿ ನಿನಗ.
ಏನ್ 2000 ಐತಿ?
ಅದು ನಾ ಮಾಡ್ಕೊಂಡಿ ಬೇಕಂತ.
ಇದ್ರಾಗೇನು ಕೂಳಮಟ್ಟೆ ಕಾಣ್ತೈತಿ? ಇಂಥ ರೊಟ್ಟಿ ಮಾಡದ?
ಮತ್ತ ಅಮ್ಮ ದಪ್ಪನ್ ರೊಟ್ಟಿ ಮಾಡ್ರಿ, ದಪ್ಪನ್ನಂತಿ ತೆಳ್ಳನ್ ರೊಟ್ಟಿ ಇಡ್ ದೊಡ್ಡ ಅಡ್ ದೊಡ್ಡ ಮಾಡಾಕೇನ್ ಮೆಸ್ ತೆಗ್ದಿ ಅಣ್ಣ 100 ಮಂದಿ ಊಟ ಹಾಕ್ಸಾಕ
ಇದು ದೊಡ್ಡ ಮಾಡ್ಬೇಕು. ಹಾ, ಇಟ್ಟು ದೊಡ್ಡ ದೊಡ್ಡ ರೊಟ್ಟಿ ಇವೇನು ಇಟ್ಟಿಟ್ಟು ಮಾಡ್ಯಾ ಪುರಿ ಅಟ್ಟು.
ಮಾಡಿ ಮುಚ್ಕೊಂಡ್ ತಿನ್ ಮಾರಾಯ. ಸುಮ್ಮ ನನ್ ತಲಿ ಕಡ್ಸಾಕ್ ಹೋಗ್ಬೇಡ. ಇಟ್ ರೊಟ್ಟಿ ಮಾಡ್ಬೇಕಂದ್ರ ಬಿದ್ದ ಹೆಣ ಬಿದ್ದ ಹೊಕ್ಕತ್ ನಂದು. ಸುಮ್ಮ ತಲಿ ಕಡ್ಸ್ಕೊಂತ ಕುಂದ್ರಬೇಡ. 10 ರೊಟ್ಟಿ ಮಾಡ್ತೀನಿ, 2 ರೊಟ್ಟಿ ಉಳಿಸ್ತಿ ಅದ್ರಾಗ. ಎದಕ್ ಅಡ್ಡಾಡ್ತಿ ಹಿಂದ ಮುಂದೆ? ಏನ್ ಬೇಕಾಗೈತೆ?
ಸೊಕ್ಕಿ ಮಂದಿ ನೀನು.
ಹಾ, ನಿನ್ನಂಗೇನಿಲ್ಲ ತಗೋ, ನಾ ಯಾಕೆ ಸೊಕ್ಕಿಗೆ ಬರ್ಲಿ?
ಆಯ್ತು ನಡಿ, ಊಟಕ್ಕೆ ಊಟ ನಾವು ಹಸುವಾಗಿತ್ತು ನನಗೂ.
ಈಗ ನಾ ಉಣ್ಣಲ್ಲ, ನಾ ಇನ್ನ ನಮ್ಮ ಅವ್ಗ ಹೋಗಿ ಫೋನ್ ಹಚ್ಚಿ ಬರ್ಬೇಕು ಒಂದಿಟ್ಟ. ಹೇ ಅಯ್ಯ, ಇಟ ಮಟ ನಿಂದು ತೊಳಿದು ಬಳಿದು ತಿಕ್ಕೋದು ಇದನ್ನೆಲ್ಲ ಯಾರು ಮಾಡ್ತಾರ?
ಇಟ ತಗೊಂಡ್ ಟೈಮ್ ಸಿಕ್ಕಿಲ್ಲ ಏನು ನನಗೆ? ಏನು ಓನು ಎಲ್ರಿ ಡ್ಯೂಟಿ ಮಾಡ್ದಾಗ ಮಾಡ್ತಿಲ್ಲ, ದಿನ ಕರ್ತವ್ಯ ಐತಿ ನಿಂದು.
ಅಯ್ಯ ಕರ್ತವ್ಯ, ಕರ್ತವ್ಯ ಐತಿ. ಏನ ಕರ್ತವ್ಯ ನೋಡು, ಒಂದ್ ಮುಂಜಾನೆಗೆ ಹೇಳ್ತೇನೆ. ಮುಂಜಾನೆಗೆ ಎದ್ರ ಕಸ ಪರಿಶಿ ದೇವ್ರ ಪೂಜೆ ಜಳಕ ಅರ್ವಿ ಒಗಿದ ಬಚ್ಚಲ ತಿಕ್ಕುದ ಪಾಯ್ಕಾನೆ ತಿಕ್ಕುದ ಹೊಳ್ಳಿ ನೀನು ದುಬ್ಬ ತಿಕ್ಕುದ ಮತ್ತ ಏನ್ ಮಾಡೋದು, ಅಡಿಗೆ ಮಾಡೋದ, ಇದೆಲ್ಲ ಯಾರ
ದುಬ್ಬ ಹೋಗ್ತಿಕ್ಕಿ ನಂದು ಹೋದ ಅಮಾಸಿಗೆ ಅಮಾಸಿಗೊಮ್ಮೆ ಉಣಿಗೊಮ್ಮೆ ತಿಕ್ಕೋತೀನಿ ನಾನು.
ಅಮಾಸಿಗೊಂದ್ ಹುನಿಗೊಂದ್ ಜಳಕ ಮಾಡಿದಾರ ದಿನ ತಿಕ್ಕಾಕ್ ಬರ್ತೈತಿ ಏನ?
ನಾ ದಿನ ಮಾಡ್ತೀನಿ ನಾನು.
ಗೊತ್ತೈತ್ ನನಗ.
ಇದು ಇಟ್ಟಿನ ಶವಾರ ಮ್ಯಾಗಿನ ಬೂಸು ಬೂಸು ನೀರು ಬರೋ.
ಬರ್ತಾವ ತಗೋ ಶವರ್ದಾಗ ನೀರ್.
ಆಯ್ತು, ನೀವು ಊಟಕ್ಕೆ ಹಾಕೊಡು, ನಂಗೆ ಹಸುವಾಗಿತ್ತು.
20,000 ಕಡ್ಡಿ ಹಾಕಿ ತುರುಕ್ತಿ ಅಂದಾಗ ಬರ್ತಾವ ನೀರ್.
ನಂಗೆ ಹಸುವಾಗಿತ್ತು, ಊಟಕ್ಕೆ ಹಾಕೊಡು.
ಈಗ ಊಟ ಮಾಡೋಂಗಿಲ್ಲ, ನಮ್ಮ ಹೋಗಿ ಹೋಗಿ ಫೋನ್ ಹಚ್ಚಿ ಬರ್ತೀನಿ ಒಂದಿಟ್ಟು.
ಏಯ್ ಅಪ್ಪ,
ತಡಿ. 2 ಸೆಕೆಂಡ್ ನಿಂದ್ರ, ಹಚ್ಚಿದಕ್ಕೆ ಹೊಳ್ಳಿ ಬರ್ತಾನೆ.
ಏನು ಕಿಸಳ ಹೆಂಗೆ ಸಿಗ್ತ ಮರ ಇದು? ಏನಕ್ಕೆ ಮಾಡಾಕ ಯಾವಾಗ ಯಾವಾಗ ಇಲ್ಲ ಸುಮ್ ಕುಂದಿರ್ತೀನಿ.
ತಗೊಂಡು ಫೋನ್ ಎಬ್ಸೋದಿಲ್ಲ, ಎಲ್ಲಿ ಇಟ್ಟಿರ್ತಾರೆ ಯಾರಿಗೂ ಗೊತ್ತು. ಅವ್ವ ಎಷ್ಟು ಸುಸ್ತಾಗತ್ತೈತಿ. ಹಲೋ
ಹಲೋ ಹಲೋ ಮಗಳ, ಹೇಳು.
ಹಲೋ, ಹಾ ಯಪ್ಪ,
ಏನ್ ಹೇಳು ನಿಮ್ಮವನ?
ಯಾಕವ್ವ ಇಲ್ಲ?
ನಿಮ್ಮವ್ವ ಕಲ್ಲವನ್ ಮನೆಗೆ ಹೋಗ್ಯಾಳ.
ಹೌದಾ? ಹ್ಞೂ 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 ಆಯ್ತು ತಗೋ. ಇನ್ನು ಯಾವಾಗ ಬರ್ತಾಳ? ಹಂಗ ಮಾತಿಗೆ ಹಚ್ಕೊಂಡ್ ಕುಂತಿರ್ತಾಳ ಕಲ್ಲೊಂದ್ ಮನೆಗೆ ಹೋಗ್ಯಾ. ಹ್ಞೂ ಆತಪ್ಪ, ಮಾತಾಡೋದಿತ್ತು ಅದಕ್ಕೆ ಹಚ್ಚಿದ್ನ ಅಲ್ಲಪ್ಪ ನಾ. ಏನು ಮತ್ ನೀ ಒಂದ್ಸರ ಮನಿಗದು ಬಂದ್ ಹೋಗ್ಲಾ ಊರಿಗೆ. ಯಾಕಂದ್ರ ಇವ್ ನೀನ್ ಹಳೆ ಭಾಳ ಕಾಡತಾನಪ್ಪ.
ಹೌದಾ, ಬರ್ತೀನಿ ತಗೋ.
ಏನ್ ಮುಂಜಾನೆನು ರೊಟ್ಟಿ ಅಂತಾನ, ಮಧ್ಯಾಹ್ನ ರೊಟ್ಟಿ ಅಂತಾನ, ಸಂಜೆ ಕಡೆನೂ ರೊಟ್ಟಿ ಅಂತಾನ.
ಮತ್ ರೊಟ್ಟಿ ಮಾಡಿ ಹಾಕ್ಬೇಕವ.
ಅಯ್ಯಪ್ಪ, ನೀನು ಹಿಂಗ ಅಂದ್ರ? ಹಂಗೆಲ್ಲ ನೀನು ಅನಬಾರ್ದು, ಮಗಳಿಗೆ ಕಾಜಿದು ತೋರಿಸ್ಬೇಕ.
ಜಾತ್ರೆಗೆ ಬರ್ರಿ.
ಜಾತ್ರೆ ಜಾತ್ರೆಗೆ ಅದು ಕಳ್ಸಾಲ್ ಬಿಡವ್, ಈಗೇನ್ ಬರುದಿಲ್ಲ ನಾ.
ಏರ್ ಬಿಡವ.
ಇರ್ಲಿ ತಗೋ, ನೀನ ಒಂದ್ಸತಿ ಬಂದ್ ಹೋಗಪ್ಪ. ಏನೇನ್ ತರತಿ?
ಗೊಂಜಾಳ ತರ್ತೀನಿ, ಗೊಂಜಾಳ.
ಅಯ್ಯಪ್ಪ, ಗೊಂಜಾಳತಿ ತರಬೇಡ, ಗ್ಯಾಸ್ಟ್ರಿಕ್ ಆಕೇತ ಅವಂಗ. ಮತ್ ತಿನ್ನಾರೆ ನಿಮ್ಮ ಅಪ್ಪ ತಂದು ಗೊಂಜಾಳ ಕೊಟ್ಟ ಬೆಳತನಕ ಉಸ್ಬಿಟ್ನಂತ ನಾವು.
ನಾ ಅವನ್ಕಿತ್ರ ಬದಲ್ ನನಗೆ ಬೇಡ, ಗ್ಯಾಸ್ ಹಿಡಿತದ ಹೊಟ್ಟಿ. ಆಮೇಲೆ ಇದು ತೊಂಬ, ಹೊಟ್ಟಿಗೆ ರೊಟ್ಟಿ ಬೇಕಲ್ಲ, ಜೋಳ ತೊಂಬ.
ಜೋಳ ಗೋಧಿ ತರ್ತೀನಿ ತಗೋ.
ಗೋಧಿನೂ ಗೋಧಿ ಬ್ಯಾಡ ಬಿಡಪ್ಪ, ಇಲ್ಲೇ ತೋತೇವ್, ಇಲ್ಲೇ ನಮಗೆ ಸಸ್ತಾ ಸಿಗ್ತಾವ ಎಲ್ಲ, ಎಲ್ಲಿ ಹೊತ್ಕೊಂಬರ್ತಿ.
ಆಯ್ತು ತಗೋ ತಂಗಿ.
ಹ್ಞೂ ತೊಂಬ, ಜೋಳ ತೊಂಬ, ರೇಷನ್ ಅಕ್ಕಿ ತೊಂಬ, ಇಡ್ಲಿ ಪಡ್ಡ ದೋಸೆ ಮಾಡ್ಕೋತೇನೆ. ಅವ್ನು ತಿನ್ನಲ್ಪ, ಒಂದು 10 ಸೇರು ತೊಂಬ ಸಾಕು, ನಂಗೆ ಒಬ್ಬಾಕಿಗೆ ಆಗುವಟ್. ಹ್ಞೂ ಅವ ಏನು ತಿನ್ನಲ್ಲಂತ. ಹ್ಞೂ ಯಪ್ಪ, ಹಂಗ ನಂಗೆ ಫೋನ್ಪೇಗೆ ರೊಕ್ಕ ಹಾಕ, ನನ್ನ ಮೊಬೈಲ್ ಕರೆನ್ಸಿ ಖಾಲಿ ಆಗಾಕ ಬಂದೈತೆ ಅದಕ್ಕೆ.
ಮತ್ ನಿನ್ ಗಂಡ ಹಾಕಲ್ಲ?
ಅಯ್ಯ ನನ್ನ ಗಂಡ ಹಾಕ್ತಾನು. ನೀವ ಮೊನ್ನೆ 3 ತಿಂಗಳು ರೀಚಾರ್ಜ್ ಮಾಡ್ಸಿದ್ದೀನಿ, 3 ದಿನ ಖಾಲಿ ಆಗದದ ಅದು.
ಹಾ, ಅವಾಗ ಮಾಡ್ಸಿದ್ನಲ್ಲ ಅದು.
ಹ್ಞೂ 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 ಆಯ್ತು ತಗೋ. ಹಂಗಾರೆ ನೀ ಎಷ್ಟು 8 ದಿನ ಬಿಟ್ಟು ಬರ್ತಿ?
ಹಾ, ಬರ್ತೇನೆ ತಗೋ.
ಹ್ಞೂ ಆಯ್ತು. ಹ್ಞೂ ಆಯ್ತು, ಬರತ್ತ ನಾವು. ಹ್ಞೂ ನಾನು ಒಂದು ಮಾಡ್ಬೇಕು ನನ್ನ ಗಂಡನ ಕರ್ಕೊಂಡು. ಯಾವಾಗ ಮಾಡ್ತಾನೆ ಯಾರಿಗೆ ಗೊತ್ತು ನನ್ನ ಜೊತೆ ರೀಲ್ಸ್. ಹ್ಞೂ ನೋಡು ಎಷ್ಟು ಚಂದ ಚಂದ ಅಲ್ಲ.
ಮುಗೀತಿಲ್ಲ ಫೋನ್ಯಾಗ ಮಾತಾಡೋದು?
ಮುಗ್ದೈತ್ರಿ.
ಹ್ಞೂ, ಏನಂದ್ರ ಹೇಳ್ದೇನ ಪಿರ್ಯಾದಿ?
ಏನು ಅಂದಿಲ್ಲ, ಏನು ಹೇಳಿಲ್ಲ.
ನನ್ನ ಗಂಡ ಬರೀ ರೊಟ್ಟಿನೇ ತಿಂತಾನ, ಅದು ತಿನ್ನಲ್ಲ ಇದು ತಿನ್ನಲ್ಲ ಆತ್ನ.
ಹಂಗೇನು ಹೇಳಿಲ್ಲ, ನಾ ಏನು ಹೇಳಿಲ್ಲ.
ಹ್ಞೂ
ನನ್ನ ಗಂಡ ಬರೀ ರೊಟ್ಟಿ ಮ್ಯಾಗ ಜೀವ ಅದ. ನಾನ ಈಗ ಅದು ಇದು ಮಾಡಂತಾನ, ನಾನ ಅವ್ನ ರೊಟ್ಟಿ ಮ್ಯಾಗ ಜೀವ ಅದಾನ, ದಿನ ನಾನೇ ರೊಟ್ಟಿ ಮಾಡ್ತೀನಿ.
ಆಯ್ತು, ಯೋ ಊಟಕ್ಕೆ ಏನ್ರ ಹಾಕಿ ಕೊಡಕತ್ತಿ?
ಅಂದಂಗೆ ನಾ ಒಂದು ಮಾತು ಕೇಳಿ, ಇಲ್ಲಿ ಇವ್ರಿಬ್ರು ಅದಾರ ಗೊತ್ತನು?
ಏನು ಇವ್ರು ಯಾರು ಮಂಗೆ ಸುಳಿ ಮಕ್ಕಳು?
ಏ ಹಂಗೆ ಅನ್ಬಾರ್ದು ಅವ್ರಿಗೆ.
ಹಾಂ,
ಅವ್ರು ರೀಲ್ಸ್ ಮಾಡ್ತಾರ, ವಿಡಿಯೋ ಮಾಡ್ತಾರ, ಭಾಳ ಚಂದ ಮಾಡ್ತಾರ.
ನಾ ಏನು ಮಾಡಲಿ ಅದಕ್ಕೆ?
ಅಂದ್ರ ನಾವು ಮಾಡು
ಹೇಳಿಲ್ಲ ಹೇಳಿಲ್ಲ,
ಏನಂತ
ನಮ್ಮ ಕಾಂದನ್ದಾಗ ರೀಲ್ಸ್ ಅದು ಮಾಡಲ್ಲ.
ಕಾಂದಾನ್ ಸುದ್ದಿ ಬೇಡ, ನಮ್ಮಿಬ್ರದ ಹೇಳು.
ಹೇ ದೇವ್ರ ಮೂಕ ಐತಾನ,
ಅವ್ವ ಮತ್ತೆ ಇವ್ರ ಒಟ್ರದು ಮೂಗ್ ಎದಕ್ಕದ?
ಅವ್ರ ಮನಿ ದೇವ್ರ ಹಂಗೆ ಇದಿರ್ಬೇಕು. ನಮ್ಮ ಮನ್ಯಾಗ ಭಾಳ ಇದು ಅದ.
ಏ ಒಂದು ಫೋಟೋರ ತಕೊಂಡು ನಾವು ಇಡಾಕ
ಕಿವಿಗೆ ಅಡ್ಡಿಗೆ ಬೆಟ್ಟನೆ ತಕೋ, ಹೆಂಗ ನಿಗಿ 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 ತಿರುಗಬೇಕು.
ಅಲ್ರಿ. ಅದು ಒಂದು ಹಾಡು ಬಂದೈತೆ ಗಪ್ರಿ, ಯಾವುದೋ ಒಂದು ಟ್ರೆಂಡಿಂಗ್ ಎಲ್ಲಾರು ಮಾಡತ್ತಾರ. ಅದು ಫೋಟೋ ಇಟ್ಟಿಟ್ಟು ಇಟ್ಟಿಟ್ಟು ಹಾಡು ಹಾಕ್ತಾರ.
ಚೀ ಹೊಲಸೆ.
ಇಲ್ಲ ಇದ್ರ ಹಾಕೊಂಡ್ಲ, ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನಾ.
ನಿಮ್ಮವನ ನಿಮ್ಮವನ ಹೊಟ್ಟಿಗೇನ ಹಾಕ್ತೇನ? ಬಾ ನಡಿ, ಯೋ ನಡಿ, ಕ್ಷಣ ನಡಿ ನಡಿ ನಡಿ. ರೀಲ್ಸ್ ಮಾಡ್ತಾ ಆತು ಹಾಕಿ ಕುಡಿ ಎಟ್ಟತಕ.
ಈಗ ಎಟ್ಟು ಬಡ್ಕೋತಿ ನೀ? ಊಟ ಮಾಡಬೇಕಾನ ಈಗ?
ಮೊದಲು ನೀರು ಕುಡಿತೀನಿ.
ಕುಡಿ ದನದಿ ಪಾಪ. ಅಯ್ಯಪ್ಪ, ಸ್ವಚ್ಛಗೆ ತಿಕ್ಕೇನೆ ಇಲ್ಲ ಮೂಸ್ ನೋಡ್ತಿ, ನನ್ ದಿನ ಗೊತ್ತೈತಿ. ಸುಮ್ಮ ಹಂಗಂಗ್ ಮಾಡುದು ಅದನ್ನ.
ಏ ಇಲ್ಲ,
ಹಾ ಅಯ್ಯ, ನಾ ನೋಡಿದೇನು ತಾಟ್ 20 ಸರ ನೋಡ್ತಿ ಎಲ್ಲಾ ನಾ ನೋಡಿ ಕೈ ಬಿಟ್ಟಿನಿ. ಅದಂಗ ನಾ ಈಗ ನಿಂಗೆ ರೊಟ್ಟಿ ಹಚ್ಬೇಕಲ್ಲ, ಹಂಗ ಮೊಸರು ಬೇಕಪ್ಪ, ಮೊಸರಿಲ್ಲ ಊಟ ಮಾಡಲ್ಲ.
ಹ್ಮ್
ನಿನ್ನ ಮೋತಿ ಮೂಗ ಎಲ್ಲ ಕಾಣುವಂಗ ತೊಳ್ದೇನ್ ತಗೋ, ಎಟ್ಟರ ಹುಡುಕ್ತಿ ಎಟ್ಟರ ಚಂದ ಕಾಣ್ತಿ.
ಹೀರೋ ಹೀರೋ ಆಗೀನಿ.
ಅದು ಬಿಡು, ನಂಗೆ ಮೊಸರು ಬೇಕು.
ಏನ
ಮೊಸರು
ಹತ್ತಾಗೈತಿ ಈಗಲ್ಲಿ ಮೊಸರು
10 ಬಿಟ್ಟು 11 ಆದ್ರೂ ನಂಗೆ ಮೊಸರು ಬೇಕಾ? ಮೊಸರಿಂದ ನಾ ಊಟ ಮಾಡಲ್ಲಪ್ಪ. ನಮ್ಮ ಮನ್ಯಾಗ 100 ಎಮ್ಮೆ 100 ಆಕಳ ಎಲ್ಲ ಇದ್ದು, ಎಲ್ಲ ಹಾಲು ಹಿಂಡುತ್ತಿದ್ದು, ಎಲ್ಲಾನು ಮೊಸರು ಮಾಡ್ತಿದ್ದು, ಡೈರಿಗೆ ಹಾಕ್ತಿದ್ದು, ರೊಕ್ಕ ಭಾಳ ಬರ್ತಿದ್ದು.
ಬಿಡು. ಹಾ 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 ಹಾ.
ಆದ್ರ ಮೊಸರು ತಿನ್ನೋದು ಮಾತ್ರ ಬಿಟ್ಟಿಲ್ಲ. ಮೊಸರು ಬೇಕೇ.
ಈಗ ಮೊಸರು ಗಿಸರು ಏನಿಲ್ಲ ನೋಡು.
ನೀ ಮೊಸರು ತಂದ್ರ ನಾ ಊಟ ಮಾಡ್ತೇನೆ, ಇಲ್ಲಾಂದ್ರ ಅನ್ನ ಪಲ್ಯ ತಿನ್ ನೀನು, ರೊಟ್ಟಿ ಮಾತ್ರ ಕೊಡಲ್ಲ.
ಹಾ ಏಯಪ್ಪ
ರೊಟ್ಟಿ ಮಾತ್ರ ಕೊಡಲ್ಲ ನೋಡ್.
ಕಣ್ಣು ಮುಚ್ಚ, ಮುಚ್ಚಿ ಹೇಳ್ತೀನಿ.
ಯಾಕ ಈ ಪಲ್ಯ ತಗೊಂಡ್ ಕಣ್ಣಿಗೆ ಹೊತ್ತಿ ಇರ್ಬೇಕಂತ ಮಾಡ್ಯಾನ?
ಹೇಗೆ ಕಣ್ಣು ಮುಚ್ಚಿ ಹೇಳ್ತೀನಿ.
ಹಾ, ಹುಟ್ಗಾಟಿಗೆ ಬೇಡ, ಹೇಳ ಏನ್ ಮುಂದ.
ಕಣ್ಣು ಅಟ್ಟೆ ಮುಚ್ಚು,
ಏ ಕಣ್ಣಟ್ಟೆ ಮುಚ್ಚು, ಕಣ್ಣಟ್ಟೆ ಹೆಂಗ್ ಮುಚ್ತಾರೋ?
ಕಣ್ಣು ಅಟ್ಟೆ ಮುಚ್ಚು, ಮ್ಯಾಗ ಹೋಗಂಗಲ್ಲ.
ಹಾ, ಅಂದ್ರೆ ನಾನು ಕಳಿಸ್ಬೇಕಂತ ಮಾಡೀನಿ.
ಹಿಂಗೆ ಕಣ್ಣು ಹಿಂಗೆ ಮುಚ್ಚು. ಇಲ್ಲ
ಹ್ಮ್ ಹ್ಮ್
ಟಾಡಾಡ ಗೊತ್ತಿತ್ತು ನೀ ಹಿಂಗೆ ಮಾಡ್ತೈತೆ, ನಾ ಅಡ್ವಾನ್ಸ್ ತಂದು ಇಟ್ಕೊಂಡಿನಿ.
ಹ್ಮ್ ಇಟ್ಕೋತೀವಿ ಬಿಡ.
ತೆಗ ತಿನ್ನೋ ಇರೇ.
ನೀವು ಒಗದಂಗ ನನಗೆ ಒಗ್ಯಾಕ ಬರಲ್ಲ.
ಏ ರೊಟ್ಟಿ ಒಗಿಬೇಡ ಪಾಪತ್ತೆ, ಮುಂದಿನ ಜನ್ಮದಾಗ ಕೂಸು ಸಿಗಲತ್ತ.
ಹಾ, ಪ್ಯಾಕ್ ಹತ್ತೈತಿ. ಹೌದು ಹೌದು, ಗೊತ್ತೈತಿ ನನಗೆ.
ಅದು ಉಳ್ಳಾಗಡ್ಡಿ
ಇಟ್ಟ ತಿನ್ನಿ, ಉಳ್ಳಾಗಡ್ಡಿ ಪಳಗಡ್ಡಿ ಎದಕ್ ಬೇಕು? ಈಗ ಎಷ್ಟು ತಿನ್ನು, ಉಳ್ಳಾಗಡ್ಡಿ ತುಟ್ಟಿ ಆಗ್ಯಾವ, 60 ರೂಪಾಯಿ ಕಿಲೋ ಆಗ್ಯಾವ.
ಇದು ತಂದು ಉಪ್ಪಿನಕಾಯಿ.
ತಗೋ.
ಹೇ
ಏನ್ ಏನ್ ಹೇ
ಅರ್ಧ ರೊಟ್ಟಿ ಯಾಕೆ ಮುರ್ದಿ?
ಒಂದ್ ಮುರ್ದಿನಿ,
ಅಯ್ಯ ನಂಗೆ ಏನೋ ಬೇಕು,
ಇಲ್ಲ ಬೇಕು. ರೊಟ್ಟಿ
ಹೊಟ್ಟೆ ತುಂಬ.
ರೊಟ್ಟಿ ಮಾಡಿ ಮಾಡಿ ರೊಟ್ಟಿ ಎಲ್ಲ ಸೌದ ತಗೋ ತಿನ್ನು.
ಬದ್ನಿಕಾಯಿ ಬದ್ನಿಕಾಯಿ ಕಮ್ಮಾಗ್ಯಾವಲ್ಲ, ಬದ್ನಿಕಾಯಿ ಒಣಗಿ.
ಬದ್ನಿಕಾಯಿ ಅವ್ರಿಗೆ ಬದ್ನಿಕಾಯಿ ಕಮ್ಮಿ ಆಗ್ಯಾವ. ಇದು ರೀ, ನಾ ಒಂದು ಮಾತು ಕೇಳ್ಬೇಕಿತ್ತು.
ಏನಪ್ಪ
ಅಂದ್ರ ನಂಗೆ ನೈಟ್ ಡ್ರೆಸ್ ಹಾಕೋಬೇಕಂತ ಆಸೆ.
ఏంది
ನೈಟ್ ಡ್ರೆಸ್ ಇವು ಏನ್ರಿ, ಒಡ್ನೆ ಹಾಕೋ, ಅಂಗಿ ಹಿಂಗ್ ಜಕ್ಕೋ, ಹಿಂಗ್ ಈ ಕಡೆ ಜಕ್ಕೋ, ಈ ಕಡೆ ಜಕ್ಕೋ, ಇಲ್ಲೇ ಒಳಗೆ ಈ ಹೊಚ್ಚಲಿಂದ ಒಳಗಟ್ಟ ಇರ್ತೀನಿ,
ಇನ್ನ ಚಲೋ ಇವರ್ ಹಾಕೊಂಡು ದಿನ ಸೀರೆ ಹಾಕೊಳ್ದಿತ್ತಿಲ್ಲ, ಏನು ಮಾಡ್ತೀರಿ?
ನಿತ್ ಲಬ್ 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 ಹೊಯ್ಕೊಂಡ್ಬಿಡ್ತೀನಿ ನಾ.
ದಿನ ಸೀರೆ ಹಾಕೊಂಡು ನಾ ಹಿಡ್ದು
ಅಯ್ಯಪ್ಪ, ನೈಟ್ ಡ್ರೆಸ್ ಕೊಡಸಂದ್ರ ಸೀರೆಗೆ ಬಂದಲ್ಲ ಇಲ್ಲಿ ತೋರಿ ಮ್ಯಾಗ ಇರ್ತೀನಿ.
ಮತ್ತೊಂದು ಏನು ಕಣ್ಣಾಗ ಬದ್ನಿಕಾಯಿನ ಒತ್ತಾನು ಹಿಂಗೆ ಯಾಕೆ ಇದು ಖಾರ ಖಾರ? ಹಾಂ ಹೆಂಗ ತಿನ್ನೋದು ನೀರ್ತಾ?
ಆಯ್ತ, ಇಲ್ಲ ಹೋತ.
ಹಾ, ಮೂಗನ್ಯಾಗ ಇದು ಗಂಟಲ್ಲ ಸಿಕ್ಕೊಂದಿತ್ತು.
ಎಲ್ಲ ಕಡೆ ಸಿಕ್ಕೋತ ತಗೋ ನೀನು. ನಾ ಏನ್ರ ಕೇಳಿರ ಮಾಡಿರ ಗಡ ಗಡ ತಿನ್ನು, ನಾವು ಮಕ್ಕೋಬೇಕೀಗ.
ನಾ ಸಾಕ್ರ ಹೋಗಿ ಮುಕ್ಕೋತೀನಿ.
ಏನ?
ಖಾರ ಹತ್ತೈತಿ.
ನಿಂದ್ರ ಬನ್ನಿ.
ವಾ, ಉಪ್ಪ.
ಇಲ್ಲೇ ಇಟ್ಕೋ ಮಗ್ಗಲಕ್. ನಿನಗಾಗಿ ನಾನು ವಾರಕ್ಕೆ 3 ಕಿಲೋ ಸಕ್ಕರೆ ಹಾಕತ್ತ, ಚಾ ಕುಡಿಲ್ಲ ಏನ್ ಕುಡಿಲ್ಲ.
ಖಾರ ಏನು ಮನಿ ಮುಕ್ಕಳುವರ್ಯಾಗ ಹಾಕ್ತಾರ?
ತಿನ್ನು ಸಕ್ಕರೆ ಬಾಜುಕ್ ಇಟ್ಕೊಂಡ್ ತಿನ್.
ಹಂಗಾಗಲ್ಲ.
ಎದ್ದು ಮಕ್ಕಳು ಹೋಗ್, ನಾವು ಬೇಕು ತಿಂದು ಬರ್ತೀವಿ. ಖಾರ ಆಗೈತಂತ ಖಾರ, ಎಲ್ಲಿ ಖಾರ ಆಗೈತಿ? ವಾ, ನನ್ನ ಗಂಡನ ಸಿಟ್ಟಿಗೆ ಖಾರ ಮಣಗಂಡು ಹಾಕ್ಬಿಟ್ಟಿನಿ. ನಂಗೂ ಬ್ಯಾಡ ಸರಿ ರೇ, ನಂದು ಒಪ್ಪತ್ತೈತ್ ಮರ್ತೀನಿ ಇವತ್ತು, ನಾ ಊಟ ಮಾಡಲ್ಲ.